ಇವತ್ತೇನು ಪಟ್ಟಣ ಪಂಚಾಯತಿನಲ್ಲಿ ಸಂತೆ ವಿಚಾರವಾಗಿ ತುರ್ತು ಸಭೆನ ಕರೆದಿದ್ವಿ. ಇವತ್ತು ತುರ್ತು ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಏನು ಇವತ್ತು ಸಂತೆನ ಬದಲಾವಣೆ ಮಾಡಿದ್ದಾರೆ, ಆ ಜಾಗಕ್ಕೆ ಎಲ್ಲ ಕ್ಲೀನ್ ಮಾಡಿ ಒಂದೊಂದು ಅಂಗಡಿಗಳನ್ನ ಐದು ಇಂಟು ಐದು ಮೊದಲನೇದು ಮೊದಲನೇ ಲೈನಲ್ಲಿ, ಮತ್ತೆ ಎರಡನೇ ಲೈನಲ್ಲಿ ಹತ್ತು ಇಂಟು ಹತ್ತು, ಮೂರನೇ ಲೈನಲ್ಲಿ ಹತ್ತು ಇಂಟು ಹದಿನೈದು, ಐದು ಇಂಟು ಐದು ಜಾಗದಲ್ಲಿ ಸೊಪ್ಪು ಮತ್ತೆ ಪುರಿಕಾರದ ಅಂಗಡಿ, ಹಣ್ಣಿನ ಹಣ್ಣಿನ ಅಂಗಡಿ, ಎಲೆ ಅಡಿಕೆ ಅಂಗಡಿ ಇವಕ್ಕೆ ಕೊಡೋದು. ಅದಾದ ನಂತರ ಹತ್ತು ಇಂಟು ಹತ್ತರಲ್ಲಿ ತರಕಾರಿ ಅಂಗಡಿಗಳಿಗೆ, ಹತ್ತು ಇಂಟು ಹದಿನೈದರಲ್ಲಿ ದಿನಸಿ ಅಂಗಡಿಗಳಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದೀವಿ. ಅದನ್ನ ಹೇಗೆ ಕೊಡೋದು ಅಂತಂದ್ರೆ, ಈಗ ಏನು ಹಳೆ ಸಂತೆ ನಡೀತಾ ಇತ್ತು, ಅದ್ರ ಮಾಹಿತಿ ನಮ್ಮ ಹತ್ರ ಇದೆ, ಸಂಪೂರ್ಣವಾಗಿ ಮಾಹಿತಿ ಇದೆ. ಯಾರ್ಯಾರು ಅಂಗಡಿಗಳನ್ನ ಹಾಕ್ತಾ ಇದ್ರು ಅನ್ನೋದು ಲಿಸ್ಟ್ ಇದೆ. ಹಳಬ್ರು ಮಾತ್ರ ಹಾಕಕ್ಕೆ ಫುಲ್ ಹಳಬ್ರು ಹಾಕಿ ಮಿಕ್ಕಿದಂತ ಜಾಗದಲ್ಲಿ ಹೊಸಬ್ರಿಗೆ ಅವಕಾಶನ ಕೊಡ್ತೀವಿ. ಅದ ಅದನ್ನ ಈಗ ಐದು ಇಂಟು ಐದಕ್ಕೆ ಐವತ್ತು ರೂಪಾಯಿನ ಫಿಕ್ಸ್ ಮಾಡಿದೀವಿ. ಏನು ಕ್ಲೀನಿಂಗಿಗೆ ಏನಿದೆ ಒಂದು ದಿವಸಕ್ಕೆ, ವಾರಕ್ಕೆ ಒಂದು ದಿವಸಕ್ಕೆ. ಮತ್ತೆ ಹತ್ತು ಇಂಟು ಹತ್ತಕ್ಕೆ ನೂರು ರೂಪಾಯಿನ ಫಿಕ್ಸ್ ಮಾಡಿದೀವಿ. ಹತ್ತು ಇಂಟು ಹದಿನೈದಕ್ಕೆ ನೂರ ಐವತ್ತು ರೂಪಾಯಿನ ಫಿಕ್ಸ್ ಮಾಡಿದೀವಿ. ಏನು ಅವತ್ತು ಎಲ್ಲ ಕ್ಲೀನಿಂಗ್ ಎಲ್ಲ ಇರುತ್ತಲ್ವಾ, ಕ್ಲೀನಿಂಗಿಗೆ ಕ್ಲೀನಿಂಗ್ ಮಾಡಿ ಎಲ್ಲ ವ್ಯವಸ್ಥಿತವಾಗಿ ಅವರಿಗೆ ಕೊಡ್ಲಿಕ್ಕೆ ಮಾಡಿದೀವಿ. ಮತ್ತೆ ನೀರಿನ ನೀರಿನ ವ್ಯವಸ್ಥೆ ಮಾಡ್ಕೊಡೋದು, ಮತ್ತೆ ಶೌಚಾಲಯ ಶೌಚಾಲಯ ಅಲ್ಲೇ ಇದೆ. ಈಗ ಅದನ್ನ ಕ್ಲೀನ್ ಮಾಡ್ಲಿಕ್ಕೆ ತುರ್ತಾಗಿ ಅದನ್ನ ರೆಡಿ ಮಾಡ್ಲಿಕ್ಕೆ ಹೇಳಿದೀವಿ. ಮತ್ತೆ ಕುಡಿಯೋ ನೀರಿನ ವ್ಯವಸ್ಥೆನೂ ಮಾಡ್ಕೊಡ್ಲಿಕ್ಕೆ ಹೇಳಿದೀವಿ. ಅದಾದ ನಂತರ ಅದಕ್ಕೆ ಏನು ಮೇಲಕ್ಕೆ ಏನ್ ಮಾಡ್ಬೇಕು, ರೈತರಿಗೆ ನೆರಳು, ಮಳೆ ಮತ್ತೆ ನೆರಳು, ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದನ್ನ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅದನ್ನ ತೀರ್ಮಾನ ಮಾಡಿ ಅದಕ್ಕೆ ಹಣ ಯಾವ ತರ ಭರಿಸ್ಬೇಕು ಅನ್ನೋದನ್ನ ತೀರ್ಮಾನ ಮಾಡಿ ಶಾಸಕರು ಇರ್ತಾರೆ ಅವತ್ತು ಸಾಮಾನ್ಯ ಸಭೆಯಲ್ಲಿ ಆರನೇ ತಾರೀಕು ಸಭೆನ ಕರೀಲಿಕ್ಕೆ ಶಾಸಕರು ಹೇಳಿದ್ದಾರೆ. ಅದ್ರ ಪ್ರಕಾರವಾಗಿ ಅವತ್ತೇನೆ ಅದನ್ನ ತೀರ್ಮಾನ ಮಾಡಿ ಅವತ್ತು ಅದಕ್ಕೆ ಏನು ಯೋಜನೆ ಬೇಕೋ ಅದನ್ನ ಒಂದು ಎಸ್ಟಿಮೇಟ್ ಮಾಡಿ ಇಂಜಿನಿಯರ್ ಸಾಹೇಬರು ಇದ್ದಾರೆ, ಅವರಿಗೆ ಹೇಳ್ತಾರೆ ಅದನ್ನ ಯಾವ ತರ ಮಾಡೋದು ಅಂತ. ಅದನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನು ಸಭೆಯಲ್ಲಿ ತೀರ್ಮಾನ ಮಾಡಿದೀವಿ.
ಈರುಳ್ಳಿ ಸರ್, ಈರುಳ್ಳಿ ಅಂಗಡಿ.